ಬಂದ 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 ಸಿರಿ ಬಂದು ಬಂದ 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 ಬೆಂಕಿ ತಂದು.
ಚಂದ್ರ ಲೋಕದಂತೆ ಇಂದ್ರಂತೆ ಈ ಭೂಗತ ಲೋಕದ ಒಡೆಯನಾಗಬೇಕೆಂದು ದಿಟ್ಟ ಹೆಜ್ಜೆನಿಟ್ಟು ನನ್ನ ಗುರಿ ಮುಟ್ಟುವುದಲ್ಲಿ ಸಂದೇಹವಿಲ್ಲ. ಒಂದು ವೇಳೆ ನನ್ನ ಗುರಿ ಮುಟ್ಟುವ ಮಟ್ಟಿಗೆ ಎದುರಾಕಿ ಬಂದ್ರ ಅವರ ಸಂಸಾರವನ್ನೇ ಸರ್ವನಾಶ ಆಗೋದು ಈ ಇಂದ್ರಗೌಡನ ಕೈಯಿಂದ. ಆದ್ರ ಇಂದೆಲ್ಲ ನಾಳೆ ಆದರೂ ಜೈಲಿಂದ ಬಿಡುಗಡೆಯಾಗಿ ಬರುವ ಆ ರಾಯಣ್ಣ, ಏ ರಾಯ, ನಾನು ನಿನಗೆ ಜೈಲಿಂದ ಎಷ್ಟು ಚಿತ್ರಹಿಂಸೆ ಕೊಟ್ಟರು ಇನ್ನೂ ನಿನ್ನ ಸೊಕ್ಕು ಅಡಗಿಲಲ್ಲೇ ಹಡಿಬಿಟ್ಟು ನನ್ನ ಮಗನ.
ನೀನು ಜೈಲಿಂದ ಬಿಡುಗಡೆ ನೀನು ಜೈಲಿಂದ ಬಿಡುಗಡೆ ಆಗುವ ಮುನ್ನವೇ. ನೀನು ಜೈಲಿನಿಂದ ಬಿಡುಗಡೆ ಆಗುವ ಮುನ್ನವೇ. ಐಶ್ವ ಐಶ್ವರ್ಯನ ಕರೆ ಐಶ್ವರ್ಯ.
ಅರೆ, ಇದೇನಲ್ಲ, ಈ ನಿನ್ನ ನಗೆಯನ್ನು ನೋಡ್ತಾ ಇದ್ರೆ ಯಾವುದೋ ಒಂದು ಮಹತ್ವದ ಕಾರ್ಯ ಕೆಲಸ ಮುಂದುವರಿಸ್ತಿದ್ದೆ ಅಂದಾಗನ್ಸುತ್ತದೆ.
ಐಶ್ವರ್ಯ, ಅಂತದ ಮಹತ್ವದ ಕೆಲಸ ಯಾವುದಿಲ್ಲಮ್ಮ. ಆ ಐಶ್ವರ್ಯ,
ಹುಲಿ ಡ್ಯಾನ್ಸ್ ಮಾಡ್ತೀರೇನ್ರಿ? ಹುಲಿ ಡ್ಯಾನ್ಸ್ ಮಾಡ್ತೀರೇನ್ರಿ?
ನೀನು ಸಿಟಿಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಬೆಳೆದಿರುವಳು. ಆ ಅಂದಾಗ ಈ ಹಳ್ಳಿಯ ವಾತಾವರಣ ನಿನಗೆ ಹೇಗೆನಿಸುತ್ತದೆಯಮ್ಮ?
ಈ ಹಳ್ಳಿಯ ವಾತಾವರಣ, ಈ ಪ್ರಕೃತಿ ಸೌಂದರ್ಯವನ್ನು ನೋಡ್ತಾ ಇದ್ರೆ ಸಿಟಿಯಲ್ಲಿ ಓದುವುದನ್ನು ಬಿಟ್ಟು ಇಲ್ಲಿ ಈ ಹಳ್ಳಿ ಜೀವನದ ಜೊತೆ ಹಾಯಾಗಿ ಕಾಲ ಕಳಿಬೇಕು ಅನ್ನಿಸ್ತಾ ಇದೆ.
ಅಣ್ಣ,
ಇಷ್ಟಕ್ಕೆಲ್ಲ ಈ ನಿನ್ನ ಅನ್ನತಿ ಅನುಮತಿ ಕೇಳುವುದೇ? No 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 no. ಸುತ್ತು ಹತ್ತೂರಿನ ಒಡೆಯನಾಗಿರುವ ಈ ಇಂದ್ರಗೌಡನ ಸಹೋದರಿ ನೀನು ಅಂದಾಗ ಇದು ಯಾವ ದೊಡ್ಡ ಮಾತಮ್ಮ. ನೀನು ಹೂ ಎಂದರೆ ಆ ಸೃಷ್ಟಿಕರ್ತವ ಸೃಷ್ಟಿಸುವ ವನದೇವತೆ ಚಿತ್ತಾರವನ್ನೇ ನಿನ್ನ ಮುಂದೆ ತರಿಸಬಲ್ಲ ಈ ನಿನ್ನನ್ನ ನಿನ್ನ ಮನಸ್ಸಿಗೆ ಹೇಗೆ ತಿಳಿದು ಹಾಗೆ ಮಾಡಮ್ಮ.
ಅಣ್ಣ, ಈ ನಿನ್ನ ತಂಗಿಯ ಮನಸ್ಸನ್ನು ಅದೆಷ್ಟು ಬೇಗವಾಗಿ ಅರ್ಥಕೊಂಡು ಬಿಟ್ಟಿದ್ದೀಯ.
ಅಲ್ರಿ ಅವರ, ನಮ್ಮ ಧನ್ಯರ ಮನಸ್ಸು ಅಷ್ಟು ಕರಗಲ್ಲ ಅಂತ ತಿಳಿದ್ರೇನ್ರಿ ಅವರ?
ಏ ಜಾತಿ ಹಡಿಸಿ ಮಗನ. ಆ ಐಶ್ವರ್ಯ, ನೀನು ಒಳಗೆ ಹೋಗಿ ರೆಸ್ಟ್ ತೆಗೆದುಕೊಂಬ.
ಆಯ್ತಣ್ಣ, ನಾನಿನ್ನು ಬರ್ತೀನಣ್ಣ.
ಗುಮಾಸ್ತ್ರೆ, ಒಂದು ಮುಖ್ಯವಾದ ವಿಷಯ ಅಪಾಯದ ಅಂಚಿನಲ್ಲಿ ಸಿಕ್ಕಿಬಿಟ್ಟಿದೆ. ಆಹಾ, ಅದನ್ನು ಹೇಗಾದರೂ ಮಾಡಿ ಆ ಅಪಾಯದಿಂದ ಉಪಾಯವಾಗಿ ಬಿಡಿಸಬೇಕು.
ಗೌಡ್ರ, ಆ ವಿಷಯ ಏನು ಮಾತ್ರ ಬಿಡಿಸಿ ಹೇಳ್ರಿ, ಆಮೇಲೆ ನೋಡ್ರಿ ಛತ್ರ ಚಮತ್ಕಾರ.
ಶ್ರೀಮಂತಿಕೆಯಿಂದ ಪ್ರೇಮ ಪಂಚ ಮೈ ಮರೆತಿರುವ ಈ ನನ್ನ ತಂಗಿ ಮುಂದೆ ನಮ್ಮ ಗುಟ್ಟು ರಟ್ಟು ಮಾಡಿಕೊಳ್ಳಬಹುದೇ? ಆಹಾ, ಹಾಗಾದ್ರ ಅವಳಿಂದ ತೆಗೆದುಕೊಳ್ಳಬೇಕು ಒಂದು ಸೈನ.
ಅದ್ಯಾ ದೊಡ್ಡ ವಿಷಯ ಬಿಡ್ರಿ ದನಾರ. ಅವರ ಆಸ್ತಿ ಹೆಸರಿದ್ದ ಆಸ್ತಿ ಖಾಲಿ ಪೇಪರ್ ತಗೊಂಡು ಸಹಿ ಮಾಡ್ಸ್ಕೊಂಡ್ಬಿಟ್ರ ಮುಗ್ದ ಹೋತಲ್ಲ, ನೀವೇ ಶ್ರೀಮಂತರ ಭೂದಳಾಗ.
ಏ ಸತಿ, ಅಷ್ಟು ಮಾಡಿಬಿಡಲೆ ಇಡೀ ಆಸ್ತಿಗೆ ಒಡೆಯ ನಾನೇ.
ಬಾರೋ ಬಾರೋ ಈ ಜಗವ ಗೆದ್ದು ಬಾರೋ, ಬಾರೋ ಬಾರೋ ಈ ಜಗವ ಗೆದ್ದು ಬಾರೋ.
ಮಾರ್ನಿಂಗ್ ಗೌಡ್ರೆ, ಗುಡ್ ಮಾರ್ನಿಂಗ್. ಓಹೋ, ಶಶಿಕಾಂತ್, welcome Shashikant, welcome.
ಆ ಶಶಿಕಾಂತ್, ನೀನು ಹೋದ ಕೆಲಸ ಏನಾಯ್ತು?
ತೋಳದ ಬಾಯಿಂದ ಕುರಿ ತಪ್ಪಿಸಿಕೊಳ್ಳಬಹುದು, ಹುಲಿಯ ಬಾಯಿಂದ ಹಸು ತಪ್ಪಿಸಿಕೊಳ್ಳಬಹುದು, ಆದ್ರ ಈ ಶಶಿಕಾಂತ್ ಕೈ ಹಾಕಿದ ಕೆಲಸ ಸಕ್ಸಸ್ ಆಗಲೇಬೇಕು. ಆ ಗೌಡ್ರೆ, ತೆಗೆದುಕೊಳ್ಳಿ ಈ ಹಣವನ್ನು.
ಭಲೆ ಶಶಿಕಾಂತ್, ಭಲೆ, ಮೆಚ್ಚಿದೆ ಈ ನಿನ್ನ ಧೈರ್ಯ ಸಾಹಸವನ್ನು. ಒಂದು ತ್ರಿಶಂಕುವಿನ ಅಪೇಕ್ಷಕ್ಕಾಗಿ ವಿಶ್ವಾಮಿತ್ರರು ಹೊಸದಾದ ಸ್ವರ್ಗವನ್ನೇ ಸೃಷ್ಟಿ ಮಾಡಿದರು. ಇಂದು ಈ ಗೌಡನ ಹೇಳಿದ ಮಾತಿನಂತೆ ನೀನು ಜಾಗೃತ ಮಾಡ್ತಿಲ್ಲ. ಈ ನಿನ್ನ ಸಾಹಸ ಕಂಡು ನಾನು ಮೆಚ್ಚಿದ ಶಶಿಕಾಂತ್.
ಒಮ್ಮೆ ನೆಚ್ಚಿ ಮೆಚ್ಚಿಗೆ ಕೊಟ್ರೆ ಮುಗೀತು. ಹೇಳಿದ ಕಾರ್ಯವನ್ನು ಕ್ಷಣದಲ್ಲಿ ಮಾಡಿ ಮುಗಿಸಬಲ್ಲ ಈ ಶಶಿಕಾಂತ. ಗೌಡ್ರೆ, ನಿಮಗೆ ಇನ್ನೊಂದು ವಿಷಯ ಗೊತ್ತಿರ್ಬೇಕಲ್ಲ.
ಶಶಿಕಾಂತ್, ಇನ್ನೊಂದು ವಿಷಯ ಎಂದೆಲ್ಲ ಅದನ್ನು ನೇರವಾಗಿ ಹೇಳಬಹುದೇ?
ನಿಮ್ಮ ಕುಲ ವೈರಿಯಾದ ಆ ಒಬ್ಬ ಕುರುಬರಾಯಣನಿಗೆ ಜೈಲಿನಿಂದ ಬಿಡುಗಡೆಯಾಗಿ ಊರಿಗೆ ಬಂದಿರುವನಂತೆ.
ಮತ್ತೆ ಪುಡಿದಿದ್ದೆ ನನ್ನ ಹೃದಯದ ಸೇಡಿನ ಕಿಡಿ. ಈ ಕಿಡಿ ನಂದಾಗ ಬೇಕಾದ್ರ ನೀನು ಆಗಲೇ ಬೇಕಲೇ ಆಯುಧಿ. ಇಲ್ಲ, ಇನ್ನು ಮುಂದೆ ನಡೆಯುವುದು ಕ್ರಾಂತಿ.
ಸ್ವಲ್ಪ ರಾಯ್ ಜೈಲಿಂದ ಬಿಡುಗಡೆ ಆಗಿ ಬಂದನಂದ್ರ ಮುಗೀತ್ರಿ ನಮ್ ಕತೆ ಮುಗೀತೆ. ಯಾವ ಮಕ್ಳ ರಾಜ ಅವನಿ ಕಡೆ ಓಡಬೇಕಂದ್ರ ಮುಂದೆ ಮಂದಿ ಕುಂತ್ಬಿಟ್ಟಾರ್ರಿ. ಅಪ್ಪ ಹೆಂಗ್ ಮಾಡ್ಬೇಕಂತ ಗೊತ್ತ ನಾವು ಅದು ಊರಿಂದ ಸೋಡೆ ಬಿಡ ತಡ್ರಿ ಗೌಡ್ರ.
ಏ ಸತಿ, ಹ್ಮ್, ಏನು ಕೊಡಗತ್ತಿ ಹಡಿಸಿ ಮಗನ?
ಗೌಡ ಏನಿಲ್ಲ ಬಿಡ್ರಿ, ಆ ರಾಯಣ್ಣನ ಕತ್ತಿ ಹೆಂಗ ಮುಗಿಸ್ಬೇಕಂತ ಪ್ಲಾನ್ ಹಾಕಕತ್ತೀನ್ರಿ ಇವ್ರಿಗೆ ಕುಂತಾರಿಗೆ.
ಅಷ್ಟೇ ಅಲ್ಲ ಗೌಡ್ರೆ, ತಮ್ಮ ತಂದೆಗೆ ಕೊಟ್ಟ ಮಾತಿನಂತೆ ನೀವು ಫ್ಯಾಕ್ಟರಿ ನಿರ್ಮಿಸಬೇಕಾದ್ರೆ ಆ ಜಾಗದಾಗ ಅವನು ತನ್ನ ಕುಲ ದೇವರಾದ ವೀರ ದೇವರ ಗುಡಿಯನ್ನು ನಿರ್ಮಿಸಿ ಛಲ ಸಾಧಿಸಿದ ಮಗ ಎನ್ನುವ ಅರ್ಥವನ್ನು ನಮ್ಮೂರಿನ ಜನರಿಗೆ ಎತ್ತಿ ತೋರಿಸುತ್ತೇನೆಂದು ಕೂಗಿ ಕೂಗಿ ಹೇಳುತ್ತಿದ್ದಾನಂತೆ.
ಏನು, ನಾನು ಫ್ಯಾಕ್ಟ್ರಿ ಕಟ್ಟಿಸಬೇಕೆಂದು ಜಾಗದಾಗ ತನ್ನ ಕುಲದೇವರ ಗುಡಿಯನ್ನು ನಿರ್ಮಿಸಬೇಕೆಂದು ಆಟ ತೊಟ್ಟಿರುವ ಗೌಡ್ರೆ, ಆ ಜೈಲರ ಕೊಟ್ಟ ಚಿತ್ರಹಿಂಸೆಗೆ ಪಕ್ಕದ ಆ ಬಡಕುಂಡಿಗೆ
ನಮ್ಮ ಮೋಸದ ಜಾಲ ಬೀಸಿ ಇನ್ನು ಮುಂದೆ ನಾವು ಕೊಡಬೇಕು ಅವನಿಗೆ ತಕ್ಕ ಶಿಕ್ಷೆ. ಅಂದಾಗ ಬರುವುದು ಆ ಕುರುಬ ಕುನ್ನಿಗೆ ಬುದ್ಧಿ.
ಕರೆಕ್ಟ್ ಶಶಿಕಾಂತ್, ಕರೆಕ್ಟ್. ಏ ರಾಯ, ನನ್ನ ಎದುರು ಹಾಕಿಕೊಂಡರೆ ಗಡ ಗಡ ನಡುಗೋದು ಓ ನಿನ್ನ ಶೌರ್ಯ, ಪುಡಿ ಪುಡಿ ಆಗೋದು ಆ ನಿನ್ನ ಸಂಸಾರ. ಆಹಾಹಾಹಾ. ಅಷ್ಟೇ ಅಲ್ಲ, ನೀನು ಮಲಗಲು ಒಂದು ಮಳ ಜಾಗ ಇಲ್ಲದಾಗ ನಾನು ಮಾಡ್ದ ಹೋದ್ರ ನನ್ನ ಹೆಸರು ಸುತ್ತು ಹತ್ತೂರಿನ ಹೊರೆಯ ಪೊಲೀಸ್ ಪಾಟೀಲ್ ಇಂದ್ರೆ ಗೌಡನೇ ಅಲ್ಲ.
ಗೌಡ್ರ, ನೀವು ಅಂದ್ರ ನನ್ನ ಹತ್ರ ಒಂದ್ರ ಪತಿತಂತ್ರ ಐತ್ರಿ.
ಅಂದ್ರ?
ಹೇಳ್ತೀನಿ ಬರ್ರಿ ಇಲ್ಲಿ. ಹಿಂಗ್ ಮಾಡಿಬಿಟ್ರೆ ಹೆಂಗ ಆಗತ್ರ? ರಾಯಾಡನ್ ಹೊಳ್ಳೆ ಬರಲ್ಲ ನಮ್ ತಾಕ.
ಹಟ್ಟಿಲ್ಲಪ್ಪ ಮಗನ, ಹಟ್ಟಿಲ್ಲ. ತಾನೇ ಅನ್ಬೇಕ್ರೆ ನಿನಗ ಮಗನ, ನಿನಗ. ಹಾಗಾದ್ರ ಆ ಕೆಲಸ ಬೇಗ ಮಾಡಿ ಮುಗಿಸ ನಡಿ.
ಆ ನಡ್ರಿ ಗೌಡ್ರ, ರಾಯಣ್ಣ ಒಳಗ್ ಹೋಗಿ ಗುಂಡ್ ಹಾಕ್ಯಂತ ಪ್ಲಾನ್ ಹೆಂಗ್ ಮಾಡ್ಬೇಕು ಅನ್ನೋದು ನನಗೆ ಗೊತ್ತೈತ್, ನಡ್ರಿ ಹೋಗೋಣ.
ಹಟ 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 ಹಠವಾದಿ ಘಟ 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 ಸರ್ಪ. ಹಟ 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 ಹಠವಾದಿ ಘಟ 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 ಸರ್ಪ.